ವಿಧಾನಸಭಾ ಚುನಾವಣೆಗೂ ಮುನ್ನ ನೀಡಲಾಗಿದ್ದ ಭರವಸೆಗಳನ್ನು ಕಾಂಗ್ರೆಸ್ ಸರ್ಕಾರ ಪೂರೈಸಿದೆ, ಐದು ಖಾತ್ರಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ ಎಂದು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ತಿಳಿಸಿದ್ದಾರೆ. ವಿಜಯಪುರದಲ್ಲಿ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಜನರಿಗೆ ನೀಡಿದ್ದ ಭರವಸೆಗಳನ್ನು ಈಡೇರಿಸಿದೆ. ಈ ಹಿನ್ನೆಲೆಯಲ್ಲಿ ಜನರು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವ ವಿಶ್ವಾಸವಿದೆ ಎಂದರು. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಗೃಹಜ್ಯೋತಿ ಸೇರಿದಂತೆ ಐದು ಖಾತ್ರಿ ಯೋಜನೆಗಳ ಜೊತೆಗೆ ಇತರ ಅಭಿವೃದ್ಧಿ ಕಾರ್ಯಗಳನ್ನು ಕಾಂಗ್ರೆಸ್ ಸರ್ಕಾರ ಕೈಗೊಂಡಿದೆ ಎಂದು ಅವರು ತಿಳಿಸಿದರು.
ಮೂರು ಲಕ್ಷ ಮಹಿಳೆಯರು ರಿಜಿಸ್ಟರ್ ಮಾಡಿದ್ದಾರೆ. ಅದರಲ್ಲಿ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಮಹಿಳೆಯರಿಗೆ, ಯಜಮಾನತಿಯರಿಗೆ ನಾವು ಈಗಾಗಲೇ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ನೊಳಗೆ ಅವ್ರಿಗೆ ಹಣವನ್ನು ಮುಟ್ಟಿಸಿ ಮುಟ್ಟಿಸಾಗಿದೆ. ಹದಿನೇಳು ಸಾವಿರದ ಐದುನೂರು ಕೋಟಿ ರೂಪಾಯಿಯನ್ನು ನಾವು ಖರ್ಚು ಮಾಡಿದ್ದೇವೆ. ಅನ್ನಭಾಗ್ಯ ಯೋಜನೆಯೊಳಗೆ ಅಲ್ಲಿಯೂ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕುಟುಂಬಗಳು, ನಾಲ್ಕು ಲಕ್ಷ ನಲವತ್ತು ಸಾವಿರ ನಾಲ್ಕು ಸಾರಿ ಕ್ಷಮಿಸಬೇಕು ನಾಲ್ಕು ಕೋಟಿ ನಲವತ್ತು ಲಕ್ಷ ಜನ, ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕುಟುಂಬಗಳು ಇವತ್ತು ಈ ಅನ್ನಭಾಗ್ಯದ ಪ್ರಯೋಜನ ಪಡೆದಿದ್ದಾರೆ. ಈ ಪ್ರಯೋಜನ ಅವ್ರಿಗೆ ನೀಡೋದ್ರ ಮೂಲಕ ನಾಲ್ಕು ಸಾವಿರದ ನಾಲ್ಕುನೂರ ಹನ್ನೊಂದು ಕೋಟಿ ರೂಪಾಯಿನ ನಾವು ಹಂಚಿಕೆ ಮಾಡಿದ್ದೇವೆ. ಯುವ ನಿಧಿಯೊಳಗೆ ಹದಿನಾರು ಕೋಟಿ ರೂಪಾಯಿಯನ್ನು ನಾವು ವ್ಯಯ ಮಾಡಿದ್ದೇವೆ. ಒಂದು ಲಕ್ಷಕ್ಕಿಂತ ಹೆಚ್ಚು ಯುವಕರು ಈಗಾಗಲೇ ತಮ್ಮ ಅರ್ಜಿಗಳನ್ನು ಗುಜರಾಯಿಸಿದ್ದಾರೆ. ನಮ್ಮ ಪಂಚ ಗ್ಯಾರಂಟಿಗಳ ಯಶಸ್ಸು. ಇವತ್ತು ನಾವು ಒಂದು ಲಕ್ಷ ರೂಪಾಯಿಯನ್ನು ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ಸು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಂದರೆ ಆ ರೀತಿಯ ಆಶ ಭರವಸೆಯನ್ನು, ಆ ರೀತಿಯ ಆಶೀರ್ವಾದವನ್ನು ಜನ ಮಾಡಿದರೆ, ನಾವು ಮಹಿಳೆಯರಿಗೇನು ಒಂದು ಲಕ್ಷ ವರ್ಷಕ್ಕೆ ಹಣ ನೀಡ್ತೀವಿ ಅಂತ ಹೇಳಿದರೆ ಅದ್ರ ಜೊತೆಗಿನ ಪಂಚ ನ್ಯಾಯಗಳನ್ನು ಕೊಡ್ತಕ್ಕಂಥದ್ದು, ಯುವ ನ್ಯಾಯ, ಶ್ರಮಿಕರಿಗೆ ನ್ಯಾಯ, ಅದರ ಜೊತೆಗೆ ನಮ್ಮ ವಿಶೇಷವಾದಂಥ ಇನ್ನೂ ಎರಡು ಕಾರ್ಯಕ್ರಮ, ಇವುಗಳನ್ನು ಸೇರಿ ಐದು ಪಂಚ ಗ್ಯಾರಂಟಿಗಳನ್ನು ಏನು ಈಗ ಕೊಡ್ತಾ ಇದ್ದೀವಿ. ಆ ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡೋದ್ರ ಮೂಲಕ ದೇಶದಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ತರ್ತೇವೆ ಅಂತ ಹೇಳಿದ್ವಿ.